ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣದಲ್ಲಿ ಯಶಸ್ವಿ ನೂತನ ಸಿನಿಮಾ ಲೆಜೆಂಡ್ ಡೈರೆಕ್ಟರ್ ಸಿನಿಮಾವನ್ನು ಗೆಲ್ಲಿಸಿದ ಅಭಿಮಾನಿ ಅನ್ನದಾತರಿಗೆ ಅಭಿನಂದನಾ ಸಮಾರಂಭ ಹಾಗೂ ನೂತನ ಶೀರ್ಷಿಕೆ ಅನಾವರಣ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿರ್ಮಾಪಕರು, ವಿತರಕರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್.ಎ. ಚಿನ್ನೇಗೌಡರು, ಶ್ರೀಮತಿ ಶೈಲಜಾ ದ್ವಾರಕೀಶ್ ಹಾಗೂ ಸಹ ನಿರ್ಮಾಪಕರಾದ ಶ್ರೀಮತಿ ವಿಶಾಲ ಸತೀಶ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಲೆಜೆಂಡ್ ಡೈರೆಕ್ಟರ್ ಸಿನಿಮಾದ ಸಂಗೀತ ನಿರ್ದೇಶಕರಾದ ಪ್ರಣವ್ ಸತೀಶ್ ರವರನ್ನು ಅಭಿನಂದಿಸಲಾಯಿತು.
ನನ್ನ ಮಗನ ಸಹಿಸ್ಕೊಂಡು, ನನ್ನ ಸಹಿಸ್ಕೊಂಡು ಮೂವಿ ಕಂಪ್ಲೀಟ್ ಆಗಿದೆ. ಸೊ 30 ಡೇಸ್ ಅಂತ ಸಕ್ಸಸ್ ಮೀಟ್ ಮಾಡ್ತಾ ಇದ್ವಿ. ಸೊ ಎಲ್ಲರಿಗೂ ತುಂಬ thanks ಹೇಳ್ತೀನಿ. ಶೈಲಜಾ ಮೇಡಮ್ ನನಗೆ ಬ್ಯಾಂಕಲ್ಲಿ ಒಂದು 25 ವರ್ಷದ ಹಿಂದೆ ಇದ್ರಿ. ನಾನು ಅದೇ ಇರಬೇಕಾದ್ರೆ ಪಾಪ ಮೇಡಮ್ ಇವತ್ತು ಬಂದರು. ಎಲ್ರಿಗೂ thanks ಧನ್ಯವಾದ ಹೇಳ್ತೀನಿ. ಮತ್ತು ಇವತ್ತು ಇನ್ನೊಂದು ಮೂವಿ ನೂತನ ಚಿತ್ರದ ಶೀರ್ಷಿಕೆ ಅನಾವರಣ ಇದೆ. ಅದಕ್ಕೂ ನವೀನೇ ಡೈರೆಕ್ಟರ್ ಆಗಿದ್ದಾರೆ. ಅದಕ್ಕೂ ನಾನು ಈಗಲೇ ಹೇಳ್ಬಿಡ್ತೀನಿ, so all the best Naveen ಅಂತ ಹೇಳ್ತೀನಿ. Thank you so much.
Madam, ಇವತ್ತು ಬಗ್ಗೆ, ಕಾರ್ಯಕ್ರಮ ಬಗ್ಗೆ ಕುರಿತು ಒಂದೆರಡು ಮಾತಾಡಿ.
ನಮಸ್ತೆ, ನಾನು ವಿಶಾಲ ಸತೀಶ್ ಅಂತ. ನಮ್ಮದು ಲೆಜೆಂಡರಿ ಮೂವಿ ಕೋ ಪ್ರೊಡ್ಯೂಸರ್ ನಾನು. ನನ್ನ ಮಗ ಪ್ರಣವ್ ಸತೀಶ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾನೆ. ಇವತ್ತು ನಮ್ಮದು ಯಶಸ್ವಿಯಾಗಿ 30 ದಿನ ಪೂರೈಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಎಲ್ಲರೂ ಬಂದು, ನಮ್ಮ ಅಭಿಮಾನಿಗಳು ಎಲ್ಲ ಬಂದು ತುಂಬ ಚೆನ್ನಾಗಿ ನಡೆಸ್ಕೊಂಡ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಚಿನ್ನೇಗೌಡ ಸರ್ ಬಂದಿದ್ರು. ಅವ್ರು ಗೊತ್ತಲ್ಲ, ದೊಡ್ಡ ಮನೆ. ಅವ್ರು ಬಂದಿದ್ದು ನಮಗಂತೂ ಭಾಳ ಖುಷಿ ಆಯಿತು. ಅವ್ರ ಜೊತೆಗೆ ಶೈಲಜಾ ದ್ವಾರಕೀಶ್ ಮೇಡಮ್ ಬಂದಿದ್ರು.
ನೆಕ್ಸ್ಟ್ ಏನು ಮೇಡಮ್ ಪ್ರಾಜೆಕ್ಟ್ ನಿಮ್ಮ ಬಗ್ಗೆ?
ಆ್ಯಕ್ಚುಲಿ ನೆಕ್ಸ್ಟ್ ಇವತ್ತು ನವೀನ್ ಅವರು ಇನ್ನೊಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡಿದ್ದಾರೆ, ಜನರಿಂದ ನಾನು ಮೇಲೆ ಬಂದೆ ಮೂವಿ ಅದು. ಅದಕ್ಕೆ ಆ್ಯಕ್ಚುಲಿ ನಾನೇನು ಇದ್ದಿಲ್ಲ, ಲೆಜೆಂಡ್ ಡೈರೆಕ್ಟರ್ ನಾನು ಕೋ ಪ್ರೊಡ್ಯೂಸರಾಗಿ ವರ್ಕ್ ಮಾಡಿದ್ದೆ. ಬಟ್ ಈ ಹೊಸ ಮೂವಿಲಿ ನಂದೇನು ಪಾತ್ರ ಇಲ್ಲ. ಬಟ್ ನನ್ನ ಮಗ ಪ್ರಣವ್ ಸತೀಶ್ ಮ್ಯೂಸಿಕ್ ಡೈರೆಕ್ಟರಾಗಿ ವರ್ಕ್ ಮಾಡ್ತಾ ಇದ್ದಾನೆ. ನಾನು ಅದಕ್ಕೆ ನವೀನ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಸೊ ಎಲ್ಲರೂ ಆ ಮೂವಿನ ನೋಡಿ ಇದೇ ಥರ ಗೆಲ್ಲಿಸಿ, 30 ದಿನ 50 ದಿನ ಒಂದು ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ.
Thank you.
Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್ ಸತೀಶ್ ಅಂತ. ನಾನು ಫಸ್ಟ್ ಮೂವಿ ಲೆಜೆಂಡ್ ಡೈರೆಕ್ಟರ್ ಮೂವಿಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಇದರಲ್ಲಿ ಇದು 1 ನವಂಬರ್ ರಿಲೀಸ್ ಆಯಿತು. ಸೊ ಇದರಲ್ಲಿ ನಾಲ್ಕು ಸಾಂಗ್ಸ್ ಇದೆ. ಇದರಲ್ಲಿ ಫಸ್ಟ್ ಸಾಂಗ್ ಬಂದುಬಿಟ್ಟು ಇವ ನಡೆಯೋ ದಾರಿಯಲ್ಲೆಲ್ಲ ಅಂತ. ಅದು ಟೈಟಲ್ ಟ್ರ್ಯಾಕು ಲೆಜೆಂಡ್ ಡೈರೆಕ್ಟರ್ ಮೂವಿದು. ಅದು ಲಿರಿಕ್ಸ್ ಬರೆದಿದ್ದು ಪೃಥ್ವಿರಾಜ್ ಶಂಕಿ ಅಂತ. ಮತ್ತು ಗಣೇಶ್ ನಾರಾಯಣ್ ಸರ್, ನಮ್ಮ ಗುರುಗಳು, ಇದಕ್ಕೆ ಗಾಯನ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ಸಾಂಗ್ ಬಂದುಬಿಟ್ಟು ಹಳ್ಳಿ ಹುಡುಗ ಕಮ್ಸ್ ಟು ಬೆಂದ ಕಾಳೂರು ಅಂತ. ಅದು ಬರೆದಿದ್ದು ನಮ್ಮ ಭುವನ್ ಅಂತ ಲಿರಿಸಿಸ್ಟು. ಅದನ್ನು ಹಾಡಿದ್ದು ನಮ್ಮ ಫೀಮೇಲ್ ಸಿಂಗರ್ ದಿವ್ಯಾ ಕುಪ್ಪಸ್ವಾಮಿ ಅಂತ. ಆಮೇಲೆ ನೆಕ್ಸ್ಟು ಪ್ಯಾನ್ ಇಂಡಿಯಾ ಸಾಂಗ್ ಮಾಡಿದ್ದೀವಿ, ಅದು ವಹಾ ದೇಖೋ ಬಾದಲ್ ಅಂತ. ಅದು ಬಂದ್ಬಿಟ್ಟು ಆಕಾಶ್ ಅವರು ಲಿರಿಕ್ಸ್ ಬರೆದಿದ್ದು. ಮತ್ತು ಪೊಲೀಸ್ ಸುಬ್ರಹ್ಮಣ್ಯ ಸರ್, ಸರಿಗಮ ಪ ಸಿಂಗ್ ಕಂಟೆಸ್ಟೆಂಟ್ ಅವರು. ಅವರು ತುಂಬ ಚೆನ್ನಾಗಿ ಜೀವ ತುಂಬಿ ಹಾಡಿದ್ದಾರೆ. ಮತ್ತು ನೆಕ್ಸ್ಟ್ ಸಾಂಗ್ ಬಂದುಬಿಟ್ಟು ಇನಿಯ ಬೇಗನೆ ಬಾರೋ, ಸೇಮ್ ಟ್ಯೂನು. ಅದು ನೀತು ಸುಬ್ರಹ್ಮಣ್ಯಂ ಅವರು, ಸರಿಗಮ ಇದು ಕನ್ನಡ ಕೋಗಿಲೆ ಕಂಟೆಸ್ಟೆಂಟ್ ಅವರು. ಅದು ಅವರು ತುಂಬ ಚೆನ್ನಾಗಿ ಜೀವ ತುಂಬಿ ಹಾಡಿದ್ದಾರೆ. ಮತ್ತು ನವಿಲುಗರಿ ನವೀನ್ PB ಅವರು ಇದಕ್ಕೆ ಡೈರೆಕ್ಷನ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮಮ್ಮ ಕೋ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದಾರೆ. ಮತ್ತು ಇಬ್ಬರು ಹೀರೋಯಿನ್ಸು ವಿದ್ಯಾ ಮತ್ತು ಹರಿಣಿ ಅವರು ಹೀರೋಯಿನ್ಸ್ ಆಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅನೇಕ ವ್ಯಕ್ತಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಗೌತಮ್ ಬ್ರೋ ಅವರು DOP ಆಗಿ ಕೆಲಸ ಮಾಡಿದ್ದಾರೆ. ಪೂರ್ಣ ಶ್ರೀಕರ್ ಅವರು ಮಿಕ್ಸಿಂಗ್ ಮಾಸ್ಟ್ರಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆಯದಾಗಲಿ ಇಡೀ ಟೀಮ್ಗೆ. All the best, thank you.